ನಮಸ್ಕಾರ, ನಮ್ಮ ಯೂಟ್ಯೂಬ್ ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮ್ಯಾಂಗೋ ರೋಲನ್ನು ಮಾಡೋಣ. ಇದಕ್ಕೆ ಆಮ್ ಪಾಪಡ್ ಅಥವಾ ಮಾವಿನ ತಾಂಡ ಅಂತಾನೂ ಕರೀತಾರೆ. ಬನ್ನಿ ಹಾಗಾದರೆ ಶುರು ಮಾಡೋಣ. ಸೊ ನಾನಿಲ್ಲಿ ಒಂದು ಮಾವಿನಕಾಯನ್ನು ತಗೊಂಡಿದ್ದೀನಿ. ಒಂದು ಮಾವಿನಕಾಯಿ ಯೂಸ್ ಮಾಡಿ ತಾಂಡವನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸೊ ಇದರ ಪಲ್ಪನ್ನು ತೆಗಿಬೇಕು. ಸೊ ನಾನು ಸಿಪ್ಪೆ ಎಲ್ಲ ತೆಗೆಯುವುದಿಲ್ಲ ನೋಡಿ, ಈ ಥರ ಕಟ್ ಮಾಡಿ ಒಂದು ಸ್ಪೂನಿನ ಸಹಾಯದಿಂದ ಇದರ ಒಳಗಿರುವ ಪಲ್ಪನ್ನು ತೆಗಿತಾ ಇದ್ದೀನಿ. ನೋಡ್ಬೋದು ನೀವು, ನಾನು ಸ್ಪೂನಿಂದ ಎಷ್ಟು ಸುಲಭವಾಗಿ ಇದರ ಪಲ್ಪನ್ನು ತೆಗಿತಾ ಇದ್ದೀನಿ ಅಂತ. ಸುಮ್ಮನೆ ಕೆಲವರು ಸಿಪ್ಪೆನ ತೆಗಿತಾರೆ, ನಂತರ ಕಟ್ ಮಾಡಿ ಪಲ್ಪನ್ನು ತೆಗಿತಾರೆ, ಅದೆಲ್ಲ ಡಬಲ್ ಕೆಲಸ ಅಲ್ವಾ? ಇದು ತುಂಬಾ ಈಸಿ. ಸೊ ಈ ಥರ ನಾನು ಇದರ ಪಲ್ಪನ್ನು ತೆಗಿತಾ ಇದ್ದೀನಿ. ಮಿಕ್ಸಿ ಜಾರಲ್ಲಿ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಪಲ್ಪನ್ನು ತೆಗಿಬೇಕು. ಇದನ್ನು ನೀವು ಒಮ್ಮೆ ಮಾಡಿ ವರ್ಷವಿಡೀ ನೀವು ಇದನ್ನು ಸ್ಟೋರ್ ಮಾಡಿ ಇಡ್ಬೋದು. ಇವಾಗ ನಾನು 3/4 ಕಪ್ಪಷ್ಟು ಸಕ್ಕರೆನ ಹಾಕ್ತಾ ಇದ್ದೀನಿ. ನಿಮ್ಮ ಮಾವಿನಕಾಯಿ ಸಿಹಿ ಇದ್ದರೆ ಸಕ್ಕರೆನ ಕಡಿಮೆ ಹಾಕ್ಕೊಳ್ಳಿ. ನಂತರ ಒಂದು ಚೂರು ನಾನು ಏಲಕ್ಕಿನ ಹಾಕ್ತಾ ಇದ್ದೀನಿ, ಒಂದು 2 ಏಲಕ್ಕಿನ ಹಾಕಿದ್ದೀನಿ ಅಷ್ಟೇ. ಸೊ ಇದನ್ನು ನಾನು ಯಾವುದೇ ರೀತಿ ನೀರು ಹಾಕದೆ ಇದನ್ನು ನಾನು ಚೆನ್ನಾಗಿ ಪೇಸ್ಟ್ ಮಾಡಿದ್ದೀನಿ ನೋಡಿ, ನೀರು ಹಾಕಲಿಕ್ಕೆ ಇಲ್ಲ. ಇವಾಗ ಒಂದು ಪಾತ್ರೆಯಲ್ಲಿ ಇದನ್ನು ನಾವು ಬಿಸಿ ಮಾಡಬೇಕು. ಸೊ ನಾನು ಮಿಕ್ಸ್ ಮಾಡಿರುವಂಥ ಮ್ಯಾಂಗೋ ಪಲ್ಪನ್ನು ಹಾಕ್ತಾ ಇದ್ದೀನಿ. ಸೊ ಇಲ್ಲಿ ನಾವು ಗ್ಯಾಸನ್ನು ಸ್ಲೋ ಫ್ಲೇಮಲ್ಲಿ ಇಡಬೇಕು. ಇದನ್ನು ನೋಡಿ ನೀವು ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡಬೇಕು. ಮತ್ತು ಗ್ಯಾಸನ್ನು ಕೂಡ ನಿಮಗೆ ಸಾಕಾಗ್ತದಂತ ಹೇಳಿ ಬೇಗ ಬೇಗ ಆಗಬೇಕು ಅಂತ ಹೇಳಿ ಒಮ್ಮೆಲೆ ಹೈ ಫ್ಲೇಮಲ್ಲಿ ಇಡಬೇಡಿ, ಸ್ಲೋ ಅಲ್ಲೇ ಇರಲಿ. ಸೊ ಇದು ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡಬೇಕು. ಸೊ ನೋಡಿ, ಒಂದು ಅಂಟು ಬರುವಾಗ ನೋಡಿ, ಇವಾಗ ಒಂದು ಅಂಟು ಬಂದಿದೆ ಇದು. ಇದನ್ನು ನೀವು ಆಫ್ ಮಾಡಿ. ಇದು ಆದ ಕೂಡಲೇ ನೀವು ಒಂದು ಪ್ಲೇಟಿಗೆ ತುಪ್ಪನ ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು. ಇವಾಗ ಮಾವಿನಕಾಯಿ ಮಿಶ್ರಣವನ್ನು ಈ ಥರ ಮಧ್ಯದಲ್ಲಿ ಸೆಂಟರಲ್ಲಿ ನೋಡಿ ಈ ಥರ ಹಾಕ್ಕೊಳ್ಳಿ. ಸೊ ಇದು ಇಮಿಡಿಯೇಟ್ಲಿ ಹಾಕಬೇಕು, ಇಲ್ಲಾಂದರೆ ಇದು ಗಟ್ಟಿ ಆಗುತ್ತೆ. ಇದನ್ನು ಇವಾಗ ಚೆನ್ನಾಗಿ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ ನೋಡಿ, ಈಸಿಯಾಗಿ ಸ್ಪ್ರೆಡ್ ಆಗುತ್ತೆ. ಇದನ್ನು ಒಂದು ಬಟ್ಟೆಯಿಂದ ಕವರ್ ಮಾಡಿ ಬಿಸಿಲಿಗೆ 2ರಿಂದ 3 ದಿನ ಇಡಬೇಕು. ಸೊ ನೋಡಿ, ನಾನು ಇದನ್ನು 2 ದಿನ ಇಟ್ಟಿದ್ದೀನಿ, ಇದು ರೆಡಿಯಾಗಿದೆ. ಇದನ್ನು ಮುಟ್ಟುವಾಗ ನಿಮಗೆ ಗೊತ್ತಾಗುತ್ತೆ ರೆಡಿ ಆಗಿದೆಯಾ ಇಲ್ವಾ ಅಂತ. ಸೊ ಚಾಕುವಿನ ಸಹಾಯದಿಂದ ಇದನ್ನು ನಾನು ಬಿಡಿಸ್ತಾ ಇದ್ದೀನಿ ನೋಡಿ.
ನಾವು ತುಪ್ಪ ಚೆನ್ನಾಗಿ ಹಾಕಿದ್ದೀವಿ ನೋಡಿ, ಆದ ಕಾರಣ ಎಷ್ಟು ಚೆನ್ನಾಗಿ ಇದು ಬರ್ತಾ ಇದೆ ನೋಡಿ. ಯಾವುದೇ ರೀತಿ ಕಟ್ಸ್ ಆಗಲಿ ಏನಾದರೂ ನಿಮಗೆ ಕಾಣಿಸ್ತಾ ಇಲ್ಲ ನೋಡಿ. ಎಷ್ಟು ಚೆನ್ನಾಗಿ ಗ್ಲಾಸಿ ಆದ ಲುಕ್ ಇದೆ ನೋಡಿ. ಎಷ್ಟು ಟ್ರಾನ್ಸ್ಪರೆಂಟ್ ಆಗಿದೆ ನೋಡಿ, ನನ್ನ ಕೈ ಕಾಣಿಸ್ತಾ ಇದೆ. ಸೊ ಇದನ್ನು ನಾನೀಗ ಕಟ್ ಮಾಡಿ ತೋರಿಸ್ತೀನಿ. ಕಟ್ಟಿಂಗ್ ಬೋರ್ಡ್ ಮೇಲೆ ಇಟ್ಟು ಒಂದು ನೈಫನ್ನು ತಗೊಂಡು ನಾನು ಈ ಥರ ಸ್ಟ್ರೇಟಾಗಿ ಕಟ್ ಮಾಡ್ತಾ ಇದ್ದೀನಿ. ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ? ಸೊ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಪಕ್ಕದಲ್ಲಿ ಬೆಲ್ ಐಕನ್ ಇದೆ, ಅದನ್ನು ಪ್ರೆಸ್ ಮಾಡಿ. ಈಗ ಇದನ್ನು ನೀವು ಈ ಥರ ರೋಲ್ ಮಾಡಬೇಕು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ನಮ್ಮ ಲಿಂಕನ್ನು ಶೇರ್ ಮಾಡಿ, ಆವಾಗ ಅವರು ಕೂಡ ನಮ್ಮ ರೆಸಿಪೀಸನ್ನು ನೋಡಬಹುದು. ಇದನ್ನು ನೀವು ಯಾವ ಶೇಪಲ್ಲಿ ಬೇಕಾದರೂ ಕಟ್ ಮಾಡ್ಬೋದು. ರೋಲ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ನೀವು ಸ್ಕ್ವೇರ್ ಆಗಿ ಕೂಡ ಕಟ್ ಮಾಡ್ಬೋದು. ನಾನು ಮಾವಿನಕಾಯಿ ಐಸ್ ಕ್ರೀಮ್ ಯಾವುದೇ ರೀತಿ ಕ್ರೀಮ್ ಅಥವಾ ಕಂಡೆನ್ಸ್ಡ್ ಮಿಲ್ಕ್ ಹಾಕದೆ ಮಾಡಿದ್ದೀನಿ. ಅದನ್ನು ಕೂಡ ನೀವು ನೋಡಿ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅದೇ ರೀತಿ carrot ice cream, chocolate ice cream, cake ಮಾಡಿದ್ದೀನಿ. ಸೊ ಎಲ್ಲ ರೆಸಿಪೀಸನ್ನು ನೀವು ಚೆಕ್ ಮಾಡಿ. ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಇದನ್ನು ನೀವು ಟ್ರೈ ಮಾಡಿ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನಮ್ಮ ಯೂಟ್ಯೂಬ್ ಫ್ಯಾಮಿಲಿಗೆ ನೀವು ಇದೇ ಥರ ನಮಗೆ ಸಪೋರ್ಟ್ ಮಾಡಿ, ನಿಮ್ಮ ಪ್ರೀತಿ ನಮಗೆ ಬೇಕು. ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ.